ರಾಜ್ಯ bjp ಬಂಡಾಯ ಶಮನಕ್ಕೆ RSS entry ಕೊಟ್ಟಿದೆ. bjpಯ ಬಣ ಬಡಿದಾಟಕ್ಕೆ ಬ್ರೇಕ್ ಹಾಕೋದಕ್ಕೆ ಹರಸಾಹಸ ನಡೆದಿದೆ. ನಾಳೆ RSS ನಾಯಕರಿಂದ ಬಂಡಾಯ ಶಮನ ಸಭೆ ಇದೆ. ರಾಜ್ಯ bjp ಬಂಡಾಯ ಶಮನಕ್ಕೆ RSS ಮುಂದಾಗಿದ್ದು, bjpಯಲ್ಲಿರೋ ಬಣ ಬಡಿದಾಟಕ್ಕೆ ಬ್ರೇಕ್ ಹಾಕೋದಕ್ಕೆ ಹರಸಾಹಸ ನಡೆದಿದೆ. ನಾಳೆ ಬಂಡಾಯ ಶಮನ ಸಭೆ ಇದೆ. RSS ನಾಯಕರಿಂದ ಈ ಸಭೆ ನಡೆಯುತ್ತೆ. bjpಯ 40 ನಾಯಕರಿಗೆ ಸಭೆಗೆ ಬರುವಂತೆ ಸೂಚನೆ ಕೊಡಲಾಗಿದೆ. ಮುಕುಂದ್ ಸುಧೀರ್ ಕುಮಾರ್ ನೇತೃತ್ವದಲ್ಲಿ ಮೀಟಿಂಗ್ ಇದೆ. ಬಂಡಾಯ ಶಮನ ಸಭೆಯಲ್ಲಿ ಬಿಎಲ್ ಸಂತೋಷ್ ಭಾಗಿಯಾಗ್ತಾರೆ. ವಿಜಯೇಂದ್ರ, ಯತ್ನಾಳ್, ಅಶೋಕ್, ಪ್ರಹ್ಲಾದ್ ಜೋಶಿ, ಸಿಟಿ ರವಿ, ಅರವಿಂದ್ ಲಿಂಬಾವಳಿ, ಬಸವರಾಜ ಬೊಮ್ಮಾಯಿ, ಪ್ರತಾಪ್ ಸಿಂಹ, ಸುನೀಲ್ ಕುಮಾರ್ಗೆ ಆಹ್ವಾನ ಕೊಡಲಾಗಿದೆ. ನಾಳೆ ಹಿರಿಯ ನಾಯಕರ ಸಭೆ ಕರೆದಿದ್ದಾರೆ RSS ನಾಯಕರು. ಈಗಾಗಲೇ RSS ನಿಂದ bjp ನಾಯಕರ ಅಭಿಪ್ರಾಯ ಕೂಡ ಸಂಗ್ರಹ ಆಗಿದೆ. RSS ಈಗಾಗಲೇ bjp ನಾಯಕರ ಅಭಿಪ್ರಾಯವನ್ನ ಕೂಡ ಸಂಗ್ರಹ ಮಾಡಿದೆ. ಒಬ್ಬೊಬ್ಬರನ್ನೇ ಕರೆದು ಸಂಘದ ಪ್ರಮುಖರು ಮಾತಾಡಿದ್ದಾರೆ. bjpಯ ಒಳಗಡೆ ಏನೆಲ್ಲ ಆಗ್ತಾ ಇದೆ, ಅಭಿಪ್ರಾಯಗಳು ಏನು ಅನ್ನೋದರ ಬಗ್ಗೆ ಈಗಾಗಲೇ RSS ಮಾಹಿತಿ ಪಡ್ಕೊಂಡಿದೆ. RSS ಬಂಡಾಯ ಶಮನ ಸಭೆ ಕುತೂಹಲವನ್ನ ಮೂಡಿಸಿದೆ. ರಾಜ್ಯ bjpಯಲ್ಲಿ ಬಣ ಬಡಿದಾಟ ಬಹಳ ಜೋರಾಗಿ ನಡೀತಾ ಇದೆ. ಈ ಬಣ ಬಡಿದಾಟಕ್ಕೆ ಬ್ರೇಕ್ ಹಾಕೋದಕ್ಕೆ RSS ಮುಂದಾಗಿದೆ. ಇದು ಹೀಗೆ ಮುಂದುವರೆದ್ರೆ ಪಕ್ಷಕ್ಕೆ ಬಹಳ ದೊಡ್ಡ ಡ್ಯಾಮೇಜ್ ಆಗತ್ತೆ ರಾಜ್ಯದಲ್ಲಿ ಅನ್ನೋ ಕಾರಣಕ್ಕೆ ಈಗ ಆ ಬಣ ಬಡಿದಾಟಕ್ಕೆ ಬ್ರೇಕ್ ಹಾಕೋದಕ್ಕೆ RSS entry ಕೊಟ್ಟಿದೆ. ನಾಳೆ ಸಭೆ ಇದೆ RSS ನಾಯಕರಿಂದ ಬಂಡಾಯ ಶಮನ ಸಭೆ. ಆದ್ರೆ ಆ ಸಭೆ ನಡೆಸೋದಕ್ಕೂ ಮುನ್ನ ಒಂದಷ್ಟು ತಯಾರಿ ಕೂಡ ಮಾಡಿಕೊಂಡಿದೆ RSS. ಈಗಾಗಲೇ bjp ನಾಯಕರಿಂದ ಅಭಿಪ್ರಾಯವನ್ನ ಸಂಗ್ರಹಿಸಲಾಗಿದೆ. ಈಗೇನು ಎರಡು ಬಣಗಳಾಗಿದೆ, ಒಂದೊಂದು ಬಣದಲ್ಲೂ ಕೂಡ ಗುರುತಿಸಿಕೊಂಡಿರುವಂತಹ ನಾಯಕರು ಅವರ ಮನಸ್ಸಲ್ಲಿರುವಂತಹ ಅಸಮಾಧಾನ, ಗೊಂದಲ ಇವೆಲ್ಲದರ ಬಗ್ಗೆ RSS ಮಾಹಿತಿ ಪಡ್ಕೊಂಡಿದೆ. ಒಬ್ಬೊಬ್ಬರನ್ನೇ ಕರೆದು ಸಂಘದ ಪ್ರಮುಖರು ಮಾತಾಡಿದ್ದಾರೆ. ಅದರ ಆಧಾರದ ಮೇಲೆ ನಾಳೆ ಸಭೆ ನಡೆಯುತ್ತೆ. bjp ಪಕ್ಷದ ಒಳಗಡೆ ಇರುವ, ರಾಜ್ಯ bjp ಪಕ್ಷದ ಒಳಗಡೆ ಇರುವಂತಹ ಈ ಅಸಮಾಧಾನವನ್ನ ಹೋಗಲಾಡಿಸೋ ನಿಟ್ಟಿನಲ್ಲಿ ನಾಳೆಯ ಸಭೆ ಬಹಳ ಪ್ರಮುಖವಾಗಿದೆ. ಹಾಗಾಗಿ RSS ಬಂಡಾಯ ಶಮನ ಸಭೆ ಬಹಳ ದೊಡ್ಡ ಕುತೂಹಲಕ್ಕೆ ಕಾರಣ ಆಗಿದೆ. ರಾಜ್ಯ ಬಂಡಾಯ ಶಮನಕ್ಕೆ ಈಗ RSS entry ಕೊಟ್ಟಿದೆ. RSS ಎಂಟ್ರಿಯಿಂದ ಈ ಬಣಬಡಿದಾಟಕ್ಕೆ ಬ್ರೇಕ್ ಬೀಳುತ್ತಾ?
ಮೊನ್ನೆ ಮೊನ್ನೆ ಅಷ್ಟೇ ಆದಂತಹ ಪಾದಯಾತ್ರೆ, ಒಂದ್ ಕಡೆ ಮುಡಾ ವಿಚಾರವಾಗಿ bjp ಪಾದಯಾತ್ರೆ ನಡೆಸಿದ್ರೆ, ಮತ್ತೊಂದು ಕಡೆ ವಾಲ್ಮೀಕಿ ವಿಚಾರವಾಗಿ ನಾವು ಪಾದಯಾತ್ರೆ ನಡೆಸ್ತೀವಿ ಅಂತ bjpಯ ಇನ್ನೊಂದು ಬಣ ಆಕ್ಟಿವ್ ಆಗತ್ತೆ, ಸಭೆಗಳ ಮೇಲೆ ಸಭೆ ನಡೆಸುತ್ತೆ. ಇದು ಪಕ್ಷಕ್ಕೆ ಮುಜುಗರ ಮತ್ತು ಮುಂದಿನ ದಿನಗಳಲ್ಲಿ ಬಹಳ ದೊಡ್ಡ ಡ್ಯಾಮೇಜ್ ಅಂತ ಅರಿತ RSS ಈಗ ಎಂಟ್ರಿ ಕೊಟ್ಟಿದೆ ಬಂಡಾಯ ಶಮನಕ್ಕೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ರವಿ ಶಿವರಾಮ್ ಸಂಪರ್ಕದಲ್ಲಿದ್ದಾರೆ. ರವಿ ಶಿವರಾಮ್, bjpಯಲ್ಲಿ ಶುರುವಾಗಿರುವಂತಹ ಈ ಬಣ ಬಡಿದಾಟ ಏನಿದೆ, ಇದಕ್ಕೆ ಈ ಹಂತದಲ್ಲೇ ಬ್ರೇಕ್ ಹಾಕಬೇಕಾದಂತಹ ಅನಿವಾರ್ಯತೆ ಇರೋದ್ರಿಂದ ಈಗಾಗಲೇ RSS entry ಕೊಟ್ಟಿದೆ. ನಾಯಕರಿಂದ ಅಭಿಪ್ರಾಯ ಸಂಗ್ರಹ ಆಗಿದೆ, ಯಾರ ಮನಸ್ಸಲ್ಲಿ ಏನ್ ಅಸಮಾಧಾನ ಇದೆ, ಗೊಂದಲ ಇದೆ, ಅದರ ಬಗ್ಗೆ ತಿಳ್ಕೊಂಡು ನಾಳಿನ ಸಭೆ ನಡೆಸ್ತಾ ಇದೆ. ಬಹಳ ಪ್ರಮುಖವಾಗಿದೆ ಈ ಸಭೆ, ಯಾರೆಲ್ಲ ಭಾಗಿಯಾಗ್ತಾರೆ, ಏನೆಲ್ಲ ಆಗ್ಬೋದು?
ಶ್ವೇತಾ, bjpಯಲ್ಲಿ ವಿಜೇಂದ್ರ ಅವರು ರಾಜ್ಯಾಧ್ಯಕ್ಷರಾದ ಬಳಿಕ ಒಂದಿಷ್ಟು ಪಾರ್ಟಿಯ ಒಳಗಡೆ ಅಸಮಾಧಾನಗಳು ಮತ್ತು ಪರಸ್ಪರ ಹೇಳಿಕೆಗಳನ್ನು ಗಮನಿಸ್ತಾ ಇದ್ದೀವಿ. ಅದು ಯತ್ನಾಳ್ ಅವರು ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆದ ಸಂದರ್ಭದಲ್ಲಿಯೂ ಮಾತನಾಡ್ತಾ ಇದ್ರು. ಅದರ ಮಾತಿನ ಓಘವನ್ನು ಮತ್ತಷ್ಟು ಹೆಚ್ಚು ಮಾಡಿದ್ದು ವಿಜೇಂದ್ರ ರಾಜ್ಯಾಧ್ಯಕ್ಷ ಆದ ಬಳಿಕ. ಹೀಗಾಗಿ ಪಾರ್ಟಿಯಲ್ಲಿ ಎಲ್ಲವೂ ಸರಿ ಇಲ್ಲ, ಒಂದು ರೀತಿಯಲ್ಲಿ ಗೊಂದಲ ಆಗ್ತಾ ಇದೆ. ಈ ರೀತಿಯ ಬಹಿರಂಗವಾದ ಹೇಳಿಕೆಗಳು ಆಡಳಿತ ಪಕ್ಷವನ್ನು ಕೂಡ ಒಂದು ರೀತಿ ಅವರಿಗೆ ಆಹಾರವನ್ನು ಕೊಡುವ ರೀತಿಯಲ್ಲಿ ಮಾತನಾಡ್ತಿದ್ದಾರೆ ಎನ್ನುವಂಥ ಚರ್ಚೆಗಳು ಪಾರ್ಟಿಯಲ್ಲಿ ಆಗ್ತಾ ಇದ್ವು. ಈ ಕಾರಣಕ್ಕಾಗಿ RSSನ ಪ್ರಮುಖ ನಾಯಕರುಗಳನ್ನು BJPಯಲ್ಲಿರುವಂಥ ಅರವಿಂದ್ ಲಿಂಬಾವಳಿ ಇರ್ಬೋದು, CT Ravi ಅವರು ಇರ್ಬೋದು, ಸುನೀಲ್ ಕುಮಾರ್ ಅವರು ಇರ್ಬೋದು, ಹೀಗೆ ಅನೇಕ ನಾಯಕರುಗಳು ಹೋಗಿ ಮಾತುಕತೆಯನ್ನು ಮಾಡಿದರು. ಒಂದು ಸಂಧಾನ ಅಥವಾ ಒಂದು ಸಭೆಯನ್ನು ಮಾಡಬೇಕಾಗಿದೆ. ಯಾಕೆಂದರೆ ಪಾರ್ಟಿಯಲ್ಲಿ ಈ ರೀತಿಯ ಗೊಂದಲಗಳು ದಿನನಿತ್ಯವೂ ಆಗ್ತಾ ಇದ್ದಾಗ ಸಹಜವಾಗಿ ಕಾರ್ಯಕರ್ತರಿಗೆ ನೋವಾಗತ್ತೆ, ಕಾರ್ಯಕರ್ತರಿಗೆ ಬೇಸರ ಆಗತ್ತೆ, ಅಥವಾ ಆ ನಾಯಕರ ಹಿಂಬಾಲಕರಿರ್ಬೋದು ಅಥವಾ ಅವರ ಫಾಲೋವರ್ಸ್ಗಳಿರ್ಬೋದು, ಈ ರೀತಿ ಚರ್ಚೆಗಳನ್ನು ಮಾಡೋದು ಪಾರ್ಟಿ ಸಂಘಟನೆಯಲ್ಲಿ ಅದು ತೊಡಕಾಗತ್ತೆ ಎನ್ನುವಂಥ ಕಾರಣಕ್ಕೋಸ್ಕರ RSS ಈಗ ಸಭೆಯನ್ನು ಮಾಡೋದಕ್ಕೆ ಮುಂದಾಗಿದೆ. ನಾಳೆ ಬೆಳಿಗ್ಗೆ ಚನ್ನೇನಹಳ್ಳಿಯಲ್ಲಿ 8:30ಕ್ಕೆ ಸಭೆ ಆರಂಭ ಆಗತ್ತೆ. ಬಹುಶಃ ಮಧ್ಯಾಹ್ನ 2-2:30 ತನಕ ಕೂಡ ಸಭೆ ನಡೀಬಹುದು ಎನ್ನುವಂಥ ಮಾಹಿತಿಗಳು ಕೂಡ ಇದ್ದಾವೆ. ಆ ಸಭೆಗೆ ಸುಮಾರು 40 ಜನ ಪ್ರಮುಖ BJP ನಾಯಕರುಗಳನ್ನು ಆಹ್ವಾನ ನೀಡಲಾಗಿದೆ. ಅದರಲ್ಲಿ ವಿಜೇಂದ್ರ ಇರಬಹುದು, ಆರ್ ಅಶೋಕ್ ಇರಬಹುದು, ಬಸವರಾಜ ಬೊಮ್ಮಾಯಿ ಇರಬಹುದು, ಗೋವಿಂದ ಕಾರಜೋಳ ಇರಬಹುದು, ಸುನೀಲ್ ಕುಮಾರ್, ರವಿಕುಮಾರ್, ಅದೇ ರೀತಿ ಯತ್ನಾಳ್ ಇರಬಹುದು, ರಮೇಶ್ ಜಾರಕಿಹೊಳಿ, ಪ್ರತಾಪ್ ಸಿಂಹ, ಹೀಗೆ ಪ್ರಮುಖ ನಾಯಕರುಗಳಿಗೆ ಸಭೆಗೆ ಆಹ್ವಾನವನ್ನು ಕೊಡಲಾಗಿದೆ. ವಿಶೇಷ ಅಂತ ಹೇಳಿದರೆ ಶ್ವೇತಾ, 27ನೇ ತಾರೀಕು ಆಗಸ್ಟ್ 27ರಿಂದ 1-to-1 ಸಭೆಯನ್ನು ಮಾಡಿದ್ದಾರೆ. ಸುಮಾರು 60ಕ್ಕೂ ಹೆಚ್ಚು BJPಯ ಪ್ರಮುಖ ನಾಯಕರುಗಳು ಜೊತೆಗೆ ಪದಾಧಿಕಾರಿಗಳ ಒಂದು ಮಾತು ಕೂಡ ಮಾಡಲಾಗಿದೆ. RSSನಲ್ಲಿಯೇ 2-3 ಒಂದು ಟೀಮ್ಗಳನ್ನಾಗಿ ಮಾಡಿ ಒಬ್ಬೊಬ್ಬರಿಗೆ 4-5 ಜನರ ಮಾತುಕತೆಯನ್ನು ಮಾಡಿಸಿ ಅವರಲ್ಲಿ ಯಾವೆಲ್ಲ ಸಮಸ್ಯೆಗಳಿದೆ, ಪಾರ್ಟಿಯಲ್ಲಿ ಏನು ಬೆಳವಣಿಗೆಗಳಾಗ್ತಾ ಇದ್ದಾವೆ, ಎಲ್ಲಿ ಸರಿ ಮಾಡಬೇಕಾಗಿದೆ ಅನ್ನುವಂಥ ಮಾಹಿತಿಯನ್ನು RSSನ ಪ್ರಮುಖ ನಾಯಕರುಗಳು ಈಗಾಗಲೇ 1-to-1 ಅಂದರೆ ಫೇಸ್ ಟು ಫೇಸ್ ಆ ಮಾತುಕತೆಯನ್ನು ಮಾಡೋದ್ರ ಮೂಲಕ ಮಾಹಿತಿಯನ್ನು ತೆಗೆದುಕೊಂಡಿದ್ದಾರೆ. ಈಗ ಅದೆಲ್ಲವನ್ನ ಕ್ರೋಢೀಕರಿಸಿ ಆ ಎಲ್ಲ ನಾಯಕರುಗಳು ಈ ಹಿಂದೆ ಫೇಸ್ ಟು ಫೇಸ್ ಮೀಟಿಂಗ್ ಆದಾಗ ಅವರು ಯಾವೆಲ್ಲ ಸಲಹೆಗಳನ್ನು ಕೊಟ್ಟಿದ್ರು, ಪಾರ್ಟಿಯಲ್ಲಿ ಯಾವೆಲ್ಲ ವಿಚಾರಗಳ ಬಗ್ಗೆ ಅನೇಕ ಸಮಸ್ಯೆಗಳಿದ್ದಾವೆ. ಉದಾಹರಣೆಗೆ ಆ ಬೆಳಗಾವಿ ಅಧಿವೇಶನ ಸಂದರ್ಭದಲ್ಲಿ ಆರ್ ಅಶೋಕ್ ಅವರು ಸರಿಯಾಗಿ ಎಲ್ಲರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡಿರುವಂಥ ಮಾತುಗಳನ್ನು SR Vishwanath ಮಾತಾಡ್ತಾ ಇದ್ರು. ಅದೇ ರೀತಿ ವಿಜಯೇಂದ್ರ ಅವರು ಕೆಲವೊಂದಿಷ್ಟು ಪಾದಯಾತ್ರೆಗಳನ್ನು ತೆಗೆದುಕೊಳ್ಳುವ ಸಂದರ್ಭದಲ್ಲಿ ಏಕಾಏಕಿ ನಿರ್ಣಯಗಳನ್ನು ಕೈಗೊಂಡ್ರು, ಕೋರ್ ಕಮಿಟಿ ಸಭೆಯಲ್ಲಿ ಚರ್ಚೆ ಆಗಿಲ್ಲ ಎನ್ನುವಂಥ ಬೇಸರದ ಮಾತುಗಳು ಕೂಡ ಪಾರ್ಟಿಯಲ್ಲಿದ್ದವು. ಜೊತೆಗೆ ಕೋರ್ ಕಮಿಟಿ ವಿಜಯೇಂದ್ರ ಅವರು ರಾಜ್ಯಾಧ್ಯಕ್ಷರಾದ ಬಳಿಕ ಹೊಸದಾಗಿ ಕೋರ್ ಕಮಿಟಿ ರಚನೆ ಆಗಿಲ್ಲ. ಈ ಹಿಂದೆ ನಳಿನ್ ಕುಮಾರ್ ಕಟೀಲ್ ಅವರು ಅಧ್ಯಕ್ಷರಾದಂಥ ಸಂದರ್ಭದಲ್ಲಿ ಇದ್ದಂಥ ಸದಸ್ಯರೇ ಇವತ್ತು ಕೂಡ ಕೋರ್ ಕಮಿಟಿಯಲ್ಲಿ ಮುಂದುವರೆದಿದ್ದಾರೆ. ಹೀಗಾಗಿ ಈ ಎಲ್ಲ ಬದಲಾವಣೆಗಳಾಗಬೇಕು ಅನ್ನುವಂಥ ಒಂದು ಚರ್ಚೆಗಳು ಪಾರ್ಟಿಯಲ್ಲಿ ಬಹಳ ಜೋರಾಗಿದ್ವು. ಆದರೆ ಅದಕ್ಕೆ ಯಾರೂ ಕೂಡ ಸರಿ ಮಾಡುವಂಥ ಪ್ರಯತ್ನ ಆಗದೇ ಇದ್ದಾಗ ಬಹಿರಂಗವಾಗಿ ಸಭೆಗಳನ್ನು ಮಾಡಿದರು. ಮೈಸೂರು ಪಾದಯಾತ್ರೆಗೆ ಪರ್ಯಾಯವಾಗಿ ವಾಲ್ಮೀಕಿ ನಿಗಮದಲ್ಲಾದಂಥ ಭ್ರಷ್ಟಾಚಾರವನ್ನು ಪ್ರಶ್ನಿಸಿ ಅದರ ವಿರುದ್ಧ ಹೋರಾಟವನ್ನು ಮಾಡೋದಕ್ಕೆ ಬೆಳಗಾವಿಯಲ್ಲಿ ಯತ್ನಾಳ್, ರಮೇಶ್ ಜಾರಕಿಹೊಳಿ, ಪ್ರತಾಪ್ ಸಿಂಹ, ಅರವಿಂದ ಲಿಂಬಾವಳಿ, ಹಾಗೇನೆ ಲೋಕಸಭಾ ಚುನಾವಣೆಯಲ್ಲಿ ಸೋಲನ್ನು ಕಂಡಂತಹ ಸಿದ್ದೇಶ್ವರ ಅವರು ಇರಬಹುದು, ಅದೇ ರೀತಿ ಚಿಕ್ಕೋಡಿಯಿಂದ ಸೋಲನ್ನು ಕಂಡಿದ್ದಂಥವ್ರು ಇರಬಹುದು. ಹೀಗೆ ಅನೇಕ ಪ್ರಮುಖ ನಾಯಕರುಗಳು ಸಭೆಯಲ್ಲಿ ಭಾಗಿಯಾಗಿ ಒಂದು ರೀತಿ ಬಂಡಾಯದ ಬಾವುಟವನ್ನು ಹಾರಿಸಿದ್ರು. ಹೀಗಾಗಿ ಈಗ ಇದು ಕೈಮೀರಿ ಹೋಗುತ್ತೆ ಎನ್ನುವಂಥ ಹಿನ್ನೆಲೆಯಲ್ಲಿ RSSನ ಪ್ರಮುಖ ನಾಯಕರುಗಳಾದಂಥ ಅಥವಾ ಹೆಚ್ಚಿನ ಜವಾಬ್ದಾರಿಯಿಂದ ಹೊತ್ತಂಥ ಪ್ರಮುಖರೆಲ್ಲರೂ ಕೂಡ ನಾಳೆಯ ಸಭೆಯಲ್ಲಿ ಭಾಗಿಯಾಗ್ತಾ ಇದ್ದಾರೆ. ದೆಹಲಿಯಿಂದ BL Santosh ಅವರು ಕೂಡ ಸಭೆಗೆ ಬರ್ತಾ ಇದ್ದಾರೆ. ಅವರು ಕೂಡ ಲೋಕಸಭಾ ವಿಧಾನಸಭಾ ಚುನಾವಣೆಯ ಬಳಿಕ ರಾಜ್ಯ BJPಯ ಅನೇಕ ನಿರ್ಣಯಗಳಲ್ಲಿ ಅವರು ಯಾವುದೇ ಒಂದು ನಿರ್ಧಾರಗಳನ್ನು ಕೈಗೊಳ್ತಾ ಇರಲಿಲ್ಲ, ಅವರು ಸೈಲೆಂಟ್ ಆಗಿದ್ರು. ಈಗ ಮತ್ತೊಮ್ಮೆ BL Santosh ಅವರ ಸಮ್ಮುಖದಲ್ಲಿ, ಮುಕುಂದ್ರವರ ನೇತೃತ್ವದಲ್ಲಿ, ಹಾಗೆ RSSನ ಎಲ್ಲ ಪ್ರಮುಖ ನಾಯಕರುಗಳ ಸಮ್ಮುಖದಲ್ಲಿ ನಾಳೆ ಬೆಳಿಗ್ಗೆ 8:30ಕ್ಕೆ ಸಭೆಯನ್ನು ನಿಗದಿ ಮಾಡಲಾಗಿದೆ. ಈ ಸಭೆಯ ಬಳಿಕ ಯಾವೆಲ್ಲ ವಿದ್ಯಮಾನಗಳು BJPಯಲ್ಲಿ ಆಗಬಹುದು ಅಥವಾ ಈಗ ಆಗಿರುವಂಥ ಗೊಂದಲಕ್ಕೆ ತೆರೆ ಬೀಳುತ್ತೆ ಅನ್ನುವಂಥ ಕುತೂಹಲ ಸಹಜವಾಗಿದೆ. ಯಾಕೆಂದ್ರೆ ಯತ್ನಾಳ್ ಅವರನ್ನ ಒಂದು ಕಡೆ ಉಚ್ಚಾಟನೆ ಮಾಡಬೇಕು ಅನ್ನುವಂಥ ಒಂದು ಕೂಗನ್ನ ಕೂಡ BJPಯಲ್ಲಿ ಕೆಲವರು ಆಡ್ತಾ ಇದ್ದಾರೆ. ಯಾಕೆಂದ್ರೆ ಅವರ ರಾಜ್ಯಾಧ್ಯಕ್ಷರು ನೇರವಾಗಿ ಪ್ರಶ್ನೆ ಮಾಡ್ತಾರೆ, ಯಡಿಯೂರಪ್ಪನವರ ವಿರುದ್ಧ ನೇರವಾಗಿ ಮಾತಾಡ್ತಾರೆ, ಪಾರ್ಟಿಯ ಆಂತರಿಕ ವಿಚಾರಗಳನ್ನ ನಾಲ್ಕು ಗೋಡೆಗಳ ಮಧ್ಯೆ ಚರ್ಚೆಯನ್ನು ಮಾಡೋದು ಬಿಟ್ಬಿಟ್ಟು ಹೋಗಿ ಎಲ್ಲವೂ ಬಹಿರಂಗವಾಗಿ ಮಾಧ್ಯಮಗಳಿಗೆ ಹೇಳಿಕೆ ಕೊಡ್ತಾರೆ. ಹೀಗಾಗಿ ಅವ್ರ ಮೇಲೆ ಕ್ರಮ ಆಗಬೇಕು ಅನ್ನುವಂಥ ಒಂದು ಕಡೆ ಅವರು ವಾದ ಮಾಡ್ತಾ ಇದ್ರೆ, ಇಲ್ಲ ಯತ್ನಾಳ್ ಅವರು ಹೇಳ್ತಾ ಇರೋ ಸರಿ ಇದೆ, ವಿಜೇಂದ್ರ ಅವರು ಇರಬಹುದು ಅಥವಾ ಪಾರ್ಟಿಯಲ್ಲಿ ಪದಾಧಿಕಾರಿ ಆದವರಿಗೆ ನಿರ್ಣಯಗಳನ್ನು ಕೈಗೊಳ್ಳುವಾಗ ಎಲ್ಲರನ್ನ ಒಟ್ಟು ಸೇರಿಸಿ ನಿರ್ಣಯಗಳನ್ನು ಕೈಗೊಳ್ಳೋದಕ್ಕೆ ಬರ್ತಾ ಇಲ್ಲ, ಹೀಗಾಗಿ ಯತ್ನಾಳ್ ಅಂತ ಅಥವಾ ಯತ್ನಾಳ್ ಜೊತೆಗೆ ಸೇರಿರುವಂಥವ್ರು ಮಾಡ್ತಾ ಇರುವ ಸರಿ ಅನ್ನುವಂಥ ಈ ರೀತಿಯ ವಾದಗಳಿದ್ದಾವೆ. ಹೀಗಾಗಿ ಪಾರ್ಟಿಯಲ್ಲಿ ಅದು ಒಂದು ರೀತಿ ಪರ ವಿರುದ್ಧದ ಚರ್ಚೆಗೆ ಮತ್ತು ತನ್ನನ್ನು ತಾನು ಸಮರ್ಥನೆ ಮಾಡಿಕೊಳ್ಳುವಂಥ ಅನೇಕ ನಾಯಕರುಗಳು, ಜೊತೆಗೆ ಅವರನ್ನು ಸಮರ್ಥನೆ ಮಾಡಿಕೊಳ್ಳುವಂಥ ಅನೇಕ ಕಾರ್ಯಕರ್ತರು, ಹೀಗೆ ಪಾರ್ಟಿಯ ದಿನ ಬೆಳಗಾದ್ರೆ ಈ ರೀತಿಯ ಚರ್ಚೆಗಳಾಗ್ತಾ ಇರೋದ್ರಿಂದ RSS ಈಗ ನೇರವಾಗಿ ಈ ಒಂದು ಸಭೆಯನ್ನು ಏರ್ಪಾಟು ಮಾಡಿದೆ. ಈ ಸಭೆಯ ಬಳಿಕ ಏನೆಲ್ಲ ಬೆಳವಣಿಗೆಗಳಾಗತ್ತೆ ಅನ್ನುವಂಥ ಕುತೂಹಲ ಸಹಜವಾಗಿದೆ. ಶ್ವೇತಾ.
ಓಕೆ ರವಿ ಶಿವರಾಮ್, ಒಟ್ನಲ್ಲಿ ಮೇಲ್ನೋಟಕ್ಕೆ ತಾಳಮೇಳ ಸರಿ ಇಲ್ಲ ಅನ್ನೋದಂತೂ ಬಹಿರಂಗ ಆಗಿದೆ. ಆದ್ರೆ ಏನನ್ಸುತ್ತೆ, BJPಯ ಎಕ್ಸಾಕ್ಟ್ಲಿ ಒಳಗಡೆ ಏನ್ ನಡೀತಾ ಇದೆ? ಈಗ ಬಂಡಾಯ ಏನಿದೆ ಪಕ್ಷದ ಒಳಗಡೆ, ಅಸಮಾಧಾನ ಏನಿದೆ, ಇದು ಈಗ ನಾಳಿನ ಸಭೆಯಲ್ಲಿ ಸರಿ ಹೋಗುವಂತಹ ಲಕ್ಷಣಗಳಿದೆಯಾ ಅಥವಾ ಬಹಳ ಎಕ್ಸ್ಟ್ರೀಮ್ ಆದಂತಹ ಅಸಮಾಧಾನ, ಬಣ ಬಡಿದಾಟ ಪಕ್ಷದ ಒಳಗಡೆ ಕಾಣಿಸ್ತಾ ಇದೆಯಾ?
ಶ್ವೇತಾ, ವಿಧಾನಸಭಾ ಚುನಾವಣೆಯ ಸಂದರ್ಭದಲ್ಲಿ ಆದಂಥ ಬೆಳವಣಿಗೆ ಮತ್ತು ಲೋಕಸಭಾ ಚುನಾವಣೆಯವರೆಗೂ ಕೂಡ ನೀವು ಮಾತನಾಡಬಾರ್ದು ಹೇಳುವಂಥ ಹೈಕಮಾಂಡ್ನ ಸೂಚನೆಯ ಮೇರೆಗೆ ಯತ್ನಾಳ್ ಬಹಳ ಸೈಲೆಂಟ್ ಆಗಿದ್ರು. ಇಲ್ಲಿ ಪದೇ ಪದೇ ಯತ್ನಾಳ್ ಯಾಕೆ ಹೆಸರು ಬರುತ್ತೆ ಅಂತ ಹೇಳಿದ್ರೆ ಶ್ವೇತಾ, ಈ ಎಲ್ಲ ಒಂದು ರೀತಿಯ ಬಂಡಾಯಕ್ಕೆ ಅಥವಾ ನೇರವಾಗಿ BJP ಅಸಮಾಧಾನ ಇದೆ, ಒಂದು ರೀತಿಯ ಬಣ ರಾಜಕಾರಣ ಇದೆ ಹೇಳುವುದನ್ನು ಮತ್ತೆ ಮತ್ತೆ ತೋರಿಸುವಂಥ ಪ್ರಯತ್ನ ಹೆಚ್ಚಾಗಿ ಯತ್ನಾಳ್ ಕಡೆಯಿಂದಲೇ ಆಗ್ತಾ ಇರೋದ್ರಿಂದ ಯತ್ನಾಳ್ ಅವರ ಹೆಸರು ಮತ್ತೆ ಮತ್ತೆ ಮುನ್ನೆಲೆಗೆ ಬರ್ತಾ ಇದೆ. ಯತ್ನಾಳ್ ಅವರು ಯಾವಾಗ ಆರ್ ಅಶೋಕ್ ಅವರನ್ನು ವಿಪಕ್ಷ ನಾಯಕರನ್ನಾಗಿ ಆಯ್ಕೆ ಮಾಡಿದರು, ವಿಜೇಂದ್ರನ ರಾಜ್ಯಾಧ್ಯಕ್ಷರಾಗಿ ಆಯ್ಕೆ ಮಾಡಿದರು, ಅವತ್ತಿನ ಪಾರ್ಟಿಯ ಕಾರ್ಯಕ್ರಮದಲ್ಲಿಯೂ ಕೂಡ ಅವರು ಭಾಗಿಯಾಗದೆ ಜಾರಕಿಹೊಳಿ ಅವರು ಮತ್ತು ಅವರು ಅಲ್ಲಿಂದ ಎದ್ದು ಹೋಗಿದ್ರು. ಅದಾದ ಬಳಿಕ ಆ ಬೆಳಗಾವಿ ಅಧಿವೇಶನ ಆದಂಥ ಗೊಂದಲ ಇರಬಹುದು. ತೀರಾ ಮೊನ್ನೆ ಮೊನ್ನೆಗೆ ಶ್ವೇತಾ, ವಿಜೇಂದ್ರ ಅವರನ್ನು ಹೊರತುಪಡಿಸಿ ದೆಹಲಿಗೆ ಹೋಗಿ R Ashok, CT Ravi, doctor Ashwath Narayan, Pralhad Joshi, V Somanna ಇವರೆಲ್ಲರೂ ಸೇರಿ ಸಭೆಯನ್ನು ಮಾಡಿದರು. ಚನ್ನಪಟ್ಟಣದಲ್ಲಿ ಯಾರಿಗೆ ಟಿಕೆಟನ್ನು ಕೊಡಬೇಕು, CP ಯೋಗೇಶ್ವರಿಗೆ ಟಿಕೆಟನ್ನು ಕೊಟ್ಟರೆ ಅನುಕೂಲ ಎನ್ನುವಂಥ ವಾದವನ್ನು ಮಂಡನೆ ಮಾಡೋದಕ್ಕೆ ದೆಹಲಿಗೆ ಹೋಗಿದ್ರು. ಅದರಲ್ಲಿ ನಿಜವಾಗಿಯೂ ಕೂಡ ಚನ್ನಪಟ್ಟಣದಲ್ಲಿ CP ಯೋಗೇಶ್ವರಿಗೆ ಟಿಕೆಟನ್ನು ಕೊಡಿಸ್ಬೇಕು ಅನ್ನುವಂಥ ಉದ್ದೇಶ ಒಂದೇ ಅಡಗಿತ್ತು, ಅಥವಾ ಇಲ್ಲ ನಾವು ವಿಜೇಂದ್ರ ಅವರ ನಾಯಕತ್ವವನ್ನು ಒಪ್ಪೋದಿಲ್ಲ, ಹಾಗಾಗಿ ನಮ್ಮದೇ ಒಂದು ಪ್ರತ್ಯೇಕವಾದ ಒಂದು ನಡೆ ಇದೆ ಹೇಳೋದನ್ನು ತೋರಿಸೋದಕ್ಕೆ ದೆಹಲಿಗೆ ಹೋಗಿದ್ರು ಎನ್ನುವಂಥದ್ದು ಚರ್ಚಿತ ವಿಷಯ. ಒಬ್ಬ ರಾಜ್ಯಾಧ್ಯಕ್ಷರನ್ನು ಹೊರತುಪಡಿಸಿ ನೀವು ದೆಹಲಿಗೆ ಹೋಗ್ತಾರೆ ಅಂತ ಹೇಳಿದಾಗ ಸಹಜವಾಗಿ ಅಲ್ಲಿ ಈ ರೀತಿಯ ಮಾತುಗಳು, ಈ ರೀತಿಯ ಪ್ರಶ್ನೆಗಳು ಉದ್ಭವವಾಗತ್ತೆ.
Okay.
ಹೀಗಾಗಿ ಕೇವಲ ಯತ್ನಾಳ್ರಿಂದ ಆರಂಭ ಆದಂಥ ಈ ಒಂದು ಬಣದ ರಾಜಕಾರಣ ಅಥವಾ ಆ ಪರವಿರುದ್ಧದ ಚರ್ಚೆಗೆ ಆರ್ ಅಶೋಕ್ ಅಂತ ವಿಪಕ್ಷ ನಾಯಕರೇ ದೆಹಲಿಗೆ ಹೋದಾಗಲೂ ಕೂಡ ಅದ್ರ ಬಗ್ಗೆ ಸಾಕಷ್ಟು ಚರ್ಚೆಗಳು, ಪ್ರಶ್ನೆಗಳು ಹುಟ್ಟುಕೊಂಡಿದ್ವು.
Yes.
ಹೀಗಾಗಿ ಈಗ ಇದು ಪ್ರಮುಖ ಹಿರಿಯ ನಾಯಕರು ಎಲ್ಲರೂ ಕೂಡ ಈ ಒಂದಾಗಿ ಬಂದು ಈ ರೀತಿಯ ಪ್ರತ್ಯೇಕ ಪ್ರತ್ಯೇಕ ಸಭೆಗಳನ್ನು ಮಾಡೋದು ಅದು ಸರಿ ಕಾಣದೇ ಇರುವಂತಹ ಸಂದರ್ಭದಲ್ಲಿ ಪಾರ್ಟಿಯಲ್ಲಿ ಅಂದರೆ ಆ ಕಡೆಗೂ ಗುರುತಿಸಿಕೊಳ್ಳದ, ವಿಜೇಂದ್ರ ಕಡೆಗೂ ಗುರುತಿಸಿಕೊಳ್ಳದ, ಯತ್ನಾಳ್ ಕಡೆಗೂ ಗುರುತಿಸಿಕೊಳ್ಳದ ಆ ಪಾರ್ಟಿ ಮ್ಯಾನ್ ಆಗಿರುವಂಥ ಅನೇಕರು RSS ಜೊತೆ ಮಾತುಕತೆಯನ್ನು ಮಾಡಿದಾಗ ಪಾರ್ಟಿಯ ಹಿತದೃಷ್ಟಿಯಿಂದ ಈ ರೀತಿಯ ಚರ್ಚೆಗಳನ್ನು ಮಾಡಬೇಕಾಗಿದೆ ಅನ್ನುವಂಥ ಸಲಹೆಯನ್ನು ಕೂಡ ಕೊಟ್ಟಿದ್ರಂತೆ.
Okay.
ಮೊನ್ನೆ ಫೇಸ್ ಟು ಫೇಸ್ ಮೀಟಿಂಗನ್ನು ಮಾಡಿದಾಗ ಅನೇಕ ವಿಚಾರಗಳ ಬಗ್ಗೆ ಕೂಡ ಚರ್ಚೆ ಆಗಿದೆ. ಕೆಲವರು ಹೇಳಿದಾರಂತೆ, ನಾವು ಸೈದ್ಧಾಂತಿಕವಾಗಿ ಬಂದಂಥ ಪಾರ್ಟಿ, ಕೇವಲ ಅಧಿಕಾರ ಅಧಿಕಾರ ಅಂತ ಹೇಳಿದಾಗ ಮುಂದಿನ ತಲೆಮಾರಿನ ಕಾರ್ಯಕರ್ತರು ರೆಡಿ ಮಾಡೋದು ಹೇಗೆ, ಅವರಿಗೆ ಹೇಗೆ ನಾವು ನಮ್ಮ ಪಾರ್ಟಿ ಸಿದ್ಧಾಂತವನ್ನು ಹೇಳಬೇಕು, ಹೀಗೆ ಅನೇಕ ವಿಚಾರಗಳ ಬಗ್ಗೆ ಚರ್ಚೆಗಳಾಗಿದ್ದಾವೆ. ಇದೆಲ್ಲವನ್ನ ಕ್ರೋಢೀಕರಿಸಿ ನಾಳೆ ಮೀಟಿಂಗ್ ಆಗುತ್ತೆ. ಆದರೆ ತಾವು ಕೇಳಿದ ಪ್ರಶ್ನೆಗೆ ಇದು ಬಗೆಹರಿದು ಹೋಗುತ್ತಾ, ನಾಳೆಗೆ ಎಲ್ಲರೂ ಸೈಲೆಂಟ್ ಆಗ್ಬಿಟ್ಟು ವಿಜಯೇಂದ್ರ, ಯತ್ನಾಳ್ ಇವರೆಲ್ಲರೂ ಕೂಡ ಬಂದು ಅಪ್ಕೊಳ್ತಾರ, ಇನ್ನೂ ಕೂಡ ಕ್ವಶನ್ ಮಾರ್ಕ್.
Okay. Yes.
ಆದರೆ ನಾಳೆಯ ಸಭೆ ಮಹತ್ವವನ್ನು ಪಡೆದಿದೆ. ಶ್ವೇತಾ.
Thank you Ravi Shivaram ನಿಮ್ಮೆಲ್ಲ ಡೀಟೇಲ್ಸ್.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.